Hi, hello and welcome back to my YouTube channel everyone. So ಇವತ್ತು Krishna Janmashtami ಐತಿ. ಸೊ ಹಾಗಾಗಿ ನಾನು ಕೃಷ್ಣ ನಿಮ್ಮೆಲ್ಲರ ಜೀವನದಾಗ ಸುಖ, ಶಾಂತಿ, ನೆಮ್ಮದಿ ಮತ್ತು ಪ್ರೀತಿಯನ್ನು ತುಂಬಲಿ ಅಂತ ಹೇಳಿ ನಾನು ದೇವ್ರಿಗೆ ಬೇಡ್ಕೊತೇನೆ. ಸೊ ನಾನು ಜಾಸ್ತಿ ಹಿಂಗೆ ನಂಬುದು ಮತ್ತು ಇಷ್ಟ ದೇವ ಅಂದ್ರೆ ನಂದು ಕೃಷ್ಣ. ಸೊ ಹಾಗಾಗಿ ನಾನು ಇಷ್ಟಪಟ್ಟು ಪ್ರೀತಿಯಿಂದ ಆಚರಿಸೋ ಇದೊಂದು ಹಬ್ಬ ನನಗೆ. ಇವತ್ತು ನಾನು ಆಲ್ರೆಡಿ ಬೆಳಗ್ಗೆ ಎದ್ದು ನಂದು ಪೂಜೆನೂ ಎಲ್ಲ ಮುಗ್ದೈತಿ. ಮಾರ್ನಿಂಗ್ ಪೂಜೆ ಆಯ್ತು ಮತ್ತು ಮಾರ್ನಿಂಗ್ ಬೆಳಗ್ಗೆದ್ದು ಭೋಗ ಏನಂತಾರೆ ಅದು ಬಾನಾನು ಮಾಡಿ ಇಟ್ಟೇನಿ. ಸೊ ಈ ಚೆರಿಗೂ ಎದ್ದಾಳಿ ಈಗ ಜಸ್ಟ್ ಹಾಲು ಕುಡಿಸೇನಿ. ಇನ್ನು ಆಕೀಗ ಸ ಆಕಿಂದು ಇವತ್ತು ಆ್ಯಕ್ಚುಲಿ ಪ್ಲೇ ಸ್ಕೂಲಿಗೆ ಜಾಯ್ನ್ ಮಾಡಿಸ್ತೇನೆ ನಾನೀಗ ಒಂದು ಟೂ ತ್ರೀ ಡೇಸ್ ಆಯ್ತು. ಸೊ ಹಾಗಾಗಿ ಇವತ್ತು ಸ್ಕೂಲ್ನಾಗ ಆಕೀಗ ಕೃಷ್ಣ ಅಥವಾ ರಾಧಾ ಆಗಿ ಬಾ ಅಂತ ಹೇಳ್ಯಾರ. ಆಕಿದ್ನ ಫಸ್ಟ್ ಇಯರ್ ಆಕಿ ಹುಟ್ಟಿದಾಗೆಲ್ಲ ಆಕಿಗೆ ಕೃಷ್ಣ ಮಾಡಿದ್ದೆ ನನ್ನ ಮನ್ಯಾಗನ. ಆಮೇಲೆ ತ ಆಕಿನ ಒಂದು ಯಾವುದೋ month sixth month six month ಇದ್ದಾಗ ರಾಧೆ ಮಾಡಿದ್ದೆ. ಸೊ ಈ ಸಲ ಮತ್ತೆ ಆಕಿನ ಕೃಷ್ಣನ ಮಾಡೋಣ ಅಂತ ಹೇಳಿ ಅನ್ಕೊಂಡೇನಿ. ಸೊ ಅದು ಹೆಂಗೆ ಆಕೈತೆ ನೋಡೋಣ. ಆಕಿದೆಲ್ಲ ರೆಡಿ ಐತೆ ಸಾಮಾನು. ಸೊ ಆಕಿನ ರೆಡಿ ಮಾಡಬೇಕು. ಆಕಿಗೆ ಬ್ರೇಕ್ಫಾಸ್ಟ್ ಅದು ಮಾಡಿಸಿ ಆಕಿನ ರೆಡಿ ಮಾಡಿಸ್ತೀನಿ. ಫಸ್ಟ್ ನಾನು ಕೃಷ್ಣನ ತೋರಿಸ್ತೇನೆ ನಿಮಗೆ ಹೆಂಗೈತೆ ಅಂತ ಹೇಳಿ. ನಾನು ಮದುವೆಯಾಗಿ ಬಂದಾಗ ಹೊಸದಾಗಿ ಹೊಸದ್ರಲ್ಲಿ ನಮ್ಮ ಮಮ್ಮಿ ಕೊಡಿಸಿದ್ದು ಅದು ಬೆಳ್ಳಿ ಕೃಷ್ಣ ನನಗೋಸ್ಕರ ಅಂತ ಹೇಳಿ. ಸೊ ತೋರಿಸ್ತೇನೆ ಬರ್ರಿ. ಸೊ ಇದು ನನ್ನ ದೇವ್ರ ಮನೆ. ಅದಕ್ಕೆ ಈ ಥರ ತೋರಣ ಮತ್ತು ಹೂವಿಂದೆಲ್ಲ ಡೆಕೋರೇಷನ್ ಮಾಡೀನಿ. ಆಮೇಲೆ ಇಲ್ಲಿ ಮೋರ್ ಪಂಕ್ ತರಿಸಿದ್ದೆ ಮೊನ್ನೆ ಆನ್ಲೈನ್ನಾಗ. ಅಂದ್ರೆ ಈ ಬಿಜಾಪುರ ಮನ್ಯಾಗ ಅದಾವ ಎಷ್ಟೊಂದು ಅದಾವ, ಫುಲ್ ದೊಡ್ಡ ಇದನ್ನ ಐತಿ, ಬಟ್ ಅಲ್ಲಿಂದ ತರ್ಲಿಕ್ಕೆ ಆಗಂಗಿಲ್ಲಲ್ಲ. ಸೊ ಹಂಗಾಗಿ ಇದು ನಂದು ದೇವ್ರ ಮನೆ. ಇಲ್ಲಿ ನಾನು ನನ್ನ ಮುದ್ದು ಕೃಷ್ಣಂದ ಎಲ್ಲ ಪೂಜೆ ಮಾಡೀನಿ. ಇದು ನನ್ನ ಕೃಷ್ಣ ಅಮ್ಮ ಕೊಟ್ಟಿದ್ದ. ಇದನ್ನು ನಿನ್ನೆ ಹೋಗಿ ತೊಗೊಂಬಂದೆ ಆಸನ ದೇವ್ರಿಗೆ ಅಂತ ಹೇಳಿ. ಇದು ಹಿಂದಿಂದ ಹ್ಯಾಂಗಿಂಗ್ ಐತಿ, ಒಂದು ಎರಡು ದಿನದಿಂದ ತರಿಸಿದ್ದೆ ನಾನು. ಸೊ ಅದನ್ನ ಪೂಜೆ ಮಾಡೀನಿ. ಆಮೇಲೆ ಇದು ಚೆರಿದ ಟಾಯ್, ಇದು ಮುದ್ದು ಕೃಷ್ಣಂದ. ಅದ್ರದ್ದು ಹೊಟ್ಟೆಯೊಳಗೆ ಸ್ಟಮಕ್ ಹಿಂಗೆ ಪ್ರೆಸ್ ಮಾಡಿದ್ರೆ ಒಂದು ನಾಲ್ಕೈದು ಥರ ದೇವ್ರ ಹಾಡುಗಳು ಬರ್ತಾವ. ಆಮೇಲೆ ಇಲ್ಲಿ ಇವತ್ತಿನ ಭೋಗಿಗ ನಾನು ಫ್ರೂಟ್ಸ ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ದೇವ್ರಿಗೆ ಅರ್ಪಣೆ ಮಾಡೇನಿ. ಆಮೇಲೆ ಇಲ್ಲೇ ಕೃಷ್ಣಂದ ಇನ್ನು ಮಧ್ಯರಾತ್ರಿಗೆ ಅವನಿಗೆ ರೆಡಿ ಮಾಡ್ಲಿಕ್ಕೆ ಅಂತೇಳಿ ಎಲ್ಲ ಸಾಮಾನು ತಂದಿಟ್ಟೆ. ಸೊ ಇದು ನಂದು ಇವತ್ತು ಸಿಂಪಲ್ ಪೂಜೆ. ನಾನು ಅಷ್ಟೊಂದೇ ನೀನು ನಂಗೆ ತಿಳಿದಷ್ಟು ನನ್ನ ಪ್ರೀತಿಯಿಂದ ಮಾಡಿದ ಪೂಜೆ ಇದು. ಸೊ ಇದು ಚೆರಿದಿಗೆ ಹೊಸಾದ ಟೆಂಟ್ ಹೌಸ್ ತರಿಸಿದ್ವಿ ನಾವು. ನಿನ್ನೆ ಕುಂತು ಜೋಡಿಸಿದ್ದೆ ನಾನು ಮತ್ತು ಇವ್ರ ಡ್ಯಾಡಿ ಕುಂತ ಇದನ್ನು ಜೋಡಿಸ್ಕೊಟ್ಟೆವು ಆಕೆಗೆ. ಆಕೆ ಲಾಸ್ಟ್ ವ್ಲಾಗ್ನಾಗ ನೋಡಿದ್ರೆ ಗೊತ್ತಿರ್ಬೋದು, ಅಲ್ಲಿ ಆಕೆ ಚೇರ್ಸ್ ಅದು ಹಿಂಗೆ ಇಟ್ಕೊಂಡು ಚ ಅದ್ರ ಮೇಲೆ ಚಾದರ್ ಹೊಚ್ಚಿ ಮನಿ ಅಂತೆಲ್ಲ ಹಿಂಗೆ ಆಟ ಆಡತ್ತಿದ್ಲಲ್ಲ. ಸೊ ಹಾಗಾಗಿ ಆಕೆಗೋಸ್ಕರ ಅಂತ ಹೇಳಿದನ್ನ ತರಿಸೇವಿ. ಸೊ ಚಂದ ಐತೆ, ಆಟ ಆಡ್ತಾಳೆ. ಕೆಳಗೆ ಈ ಥರ ಮ್ಯಾಟ್ ಹಾಕಿ ಅದ್ರ ಮ್ಯಾಲೆ ಇದನ್ನ ಇಟ್ಟೇನಿ.
ಹೆಂಗೈತ್ರಿ ನಿಮ್ದು ಮೇಡಮ್? ಸೂಪರ್ ಐತ್ರಿ. ನಮ್ಮ ಮುದ್ದು ಕೃಷ್ಣ ಈಗ ಸ್ನಾನ ಮಾಡ್ಕೊಂಡ್ ಬಂದ್ಲು ನೋಡಿ ಚರಿಲೆ. ಆಕಿಂದೆಲ್ಲ ಎಲ್ಲ ರೆಡಿ ಮಾಡಿಟ್ಟೇನಿ. ಈಗ ಆಕಿಗೆ ಒಂದೊಂದು ಹಾಕಿ ರೆಡಿ ಮಾಡೋದು ಈಗ. ಸೊ ನಾನು ಈಗ ಜಸ್ಟ್ ಚೆರಿನ್ ಸ್ಕೂಲಿಗೆ ಬಿಟ್ಟು ಬಂದೇನಿ. ಅಲ್ಲೆಲ್ಲ ಮಕ್ಕಳು ಇಷ್ಟು ಚಂದ ಕಾಣತ್ತಿದ್ರು, ಎಷ್ಟು ಮುದ್ದು ಮುದ್ದಾಗಿ ಕಾಣತ್ತಿದ್ರು. ಎಷ್ಟೊಂದು ಜನ ರಾಧಾ ಆಗಿ ಬಂದಿದ್ರು ಮತ್ತು ಕೃಷ್ಣನಾಗಿ ಬಂದಿದ್ರು, ತಲೆಗೆ ಪಗಡಿ ಎಲ್ಲ ಕಟ್ಕೊಂಡ್ ಬಂದಿದ್ರು. ಭಾಳ ಚಂದ ಕಾಣತ್ತಿದ್ರು ಎಲ್ಲರೂ. ನೋಡಿ ಫುಲ್ ಮನಸ್ಸು ಒಂಥರ ಖುಷಿ ಆಯ್ತು ನನಗೆ. ಸೊ ನಾ ಅಲ್ಲೇನು ಶೂಟ್ ಮಾಡೋಕೆ ಹೋಗಲಿಲ್ಲ, ಬಟ್ the ಮಕ್ಕಳೆಲ್ಲ ಸೊ ಪ್ರೈವಸಿ ರೀಸನ್, ಬೇರೆಯವ್ರ ಮಕ್ಕಳನ್ನ ಶೂಟ್ ಮಾಡೋದು ಸರಿ ಅಲ್ಲ ಅಂಥೇಳಿ. ಸೊ ಈಗ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಕ್ಕೆ ಬಂದೈತಿ ನೆನ. ಸೊ ಮಧ್ಯಾಹ್ನದ ಭೋಗಿಗ ನಾನು ಕೃಷ್ಣಗ ಇವತ್ತು ಸಾಬುದಾನದ ಖೀರ ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು ಮತ್ತು ಶ್ರೀಖಂಡ್ ಇವು ಮೂರು ಮಾಡತ್ತೇನಿ. ಸಿಂಪಲ್ ರೆಸಿಪೀಸ್ ಅದಾವೆ. So yes, let's get started.
ಸಾಬುದಾನ ಖೀರ್ ಮಾಡ್ಲಿಕ್ಕೆ ನಾನಿಲ್ಲಿ ಹಾಲು ಕುದಿಲಿಕ್ಕೆ ಇಟ್ಟಿದ್ದೆ, ಒಂದು ಅರ್ಧ ಲೀಟ್ರ್ ಹಾಲು. ಒಂದು ಸ್ವಲ್ಪ ಕಾದಾದ್ಮೇಲೆ ಅದಕ್ಕೆ ನಾನು ನೆನೆಸಿಟ್ಕೊಂಡಿದ್ದು ಅರ್ಧ ಅರ್ಧ ಕಪ್ಪಿನಷ್ಟು ಸಾಬುದಾನ ಆ್ಯಡ್ ಮಾಡತ್ತೇನೆ. ಸೊ ಸಾಬುದಾನ ನೀಟಾಗಿ ಅದ್ರೊಳಗೆ ಕುದ್ದಾದ್ಮೇಲೆ ಅದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಸ್ಪೂನ್ ಸಣ್ಣ ಸ್ಪೂನಿನಷ್ಟು ಸಕ್ಕರೆ ಆ್ಯಡ್ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ತುಪ್ಪದಾಗ ಹುರ್ಕೊಂಡಿದ್ದ ಡ್ರೈ ಫ್ರೂಟ್ಸ್ ಏನು ಇರ್ತಾವಲ್ಲ, ಮನಕು, ಗೋಡಂಬಿ, ಬಾದಾಮ, ಒಂದು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಅದ್ರನ್ನ ಆ್ಯಡ್ ಮಾಡ್ಕೊಂಡು. ಸೊ ಇಷ್ಟು ಸಿಂಪಲ್ಲಾಗಿ ನಮ್ಮದು ಸಾಬುದಾನ ಖೀರ್ ರೆಡಿ ಆತು. ಇದ್ರಾಗ ಜಾಸ್ತಿ ಏನೂ ನಾನು ಹಾಕೋದಾಗ್ಲಿ ಏನು ಮಾಡೋದಾಗ ಮಾಡಲಿಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸ್ನಾಗ ರೆಡಿ ಆಕ್ಕೈತಿ. ಸೊ ಇನ್ನು ಶ್ರೀಖಂಡ್ ಮಾಡ್ಲಿಕ್ಕೆ ಐತಲ್ಲ, ನಾನು ಬೆಳಗ್ಗೆನ ಒಂದು ಮೂರ್ನಾಲ್ಕು ಸ್ಪೂ ಎರಡು ಮೂರು ಸ್ಪೂನಿನಷ್ಟು ಮೊಸರನ್ನ ಈ ಥರ ಚಾನ್ಗಿ ಒಳಗೆ ಹಾಕಿ ಇಟ್ಟಿದ್ದೆ ನಾನು ಫ್ರಿಜ್ನಾಗ. ಸೊ that ಅದ್ರದ್ದು ಎಕ್ಸ್ಟ್ರಾ ನೀರೆಲ್ಲ ಅದ್ರಾಗೆಲ್ಲ ಸೋತು ಹೋಗಿ ಒಂಥರ ಹಿಂಗೆ ಗಟ್ಟಿ ಮೊಸ್ರು ಗತೆ ಆಕ್ಕೈತಿ, ಹಂಗೆ ಕರ್ಡ್ ಅಂತಾರಲ್ಲ ಅದು. ಸೊ ಅದಕ್ಕೆ ನಾನು ಕಲ್ಸಕ್ರಿ ಮತ್ತು ಏಲಕ್ಕಿನ ಕುಟ್ಟು ಇದ್ರಾಗ ಚಲೋ ತಂಗಿ ಸಣ್ಣಂಗೆ ಕುಟ್ಕೊಂಡು ಅದನ್ನಿಲ್ಲೇ ಮೊಸರಿಗೆ ಆ್ಯಡ್ ಮಾಡತ್ತೇನೆ. ಸೊ ನಮ್ದು ಶ್ರೀಖಂಡ್ ಇಲ್ಲೇ ರೆಡಿ ಆಕ್ಕೈತಿ. ಇಷ್ಟ ಸಿಂಪಲ್ ಅದಾವೆ, ಏನು ಅಂಥದ್ದು ಇದು ಕಾಂಪ್ಲಿಕೇಟೆಡ್ ಏನೂ ಇಲ್ಲ ಇದ್ರೊಳಗೆ. ಮತ್ತು ನೀವು ಇಷ್ಟ ಸಿಂಪಲಾಗಿ ಮಾಡಿದ್ರು ಟೇಸ್ಟ್ ಮಾತ್ರ ಎಲ್ಲ ಥರದ್ದು ಭಾರಿ ಬಂದಿತ್ತು. ಮತ್ತು ಇನ್ನು ಡ್ರೈ ಫ್ರೂಟ್ಸ್ ಲಡ್ಡುಗೆ ಏನೈತಲ್ಲ, ನಿಮ್ಮ ಕಡೆ ಯಾವ್ದು ಡ್ರೈ ಫ್ರೂಟ್ಸ್ ಅವೈಲೇಬಲ್ ಇರ್ತಾವಲ್ಲ ಆ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ಕೋಬೋದು. ಅಥವಾ ಇದು ಪರ್ಟಿಕ್ಯುಲರ್ ಹಿಂಗೆ ಬದಾಮ್ ನಂಗೆ ಇಷ್ಟ ಆಕತ್ತೆ ಅಂದ್ರೆ ಬದಾಮ್ ಜಾಸ್ತಿ ಹಾಕ್ಕೋಬೋದು. ಸೊ ನಿಮಗೆ ಹೆಂಗೆ ಬೇಕು ಹಂಗೆ. ಅದಕ್ಕೆ ನಾನಿಲ್ಲೇ ಒಂದು ಎರಡು ಸ್ಪೂನಿನಷ್ಟು ಗಸಗಸೆ ಮತ್ತು ಒಂದು ಕಪ್ಪಿನಷ್ಟು ಸಾಫ್ಟ್ ಡೇಟ್ಸ್ ಏನು ಬರ್ತಾವಲ್ಲ ಅವು ತೊಗೊಂಡೇನಿ, ಬೀಜ ತೆಗೆದಿದ್ದು. ಸೊ ಫಸ್ಟಿಗೆ ಎಲ್ಲ ಡ್ರೈ ಫ್ರೂಟ್ಸ್ನ ಗರಿ ಒಂಥರ ಮಿಕ್ಸಿಗೆ ಹಾಕ್ಕೊಂಡೆ ನಾನು. ಆ್ಯಕ್ಚುಲಿ ನಿಮ್ಮ ಕಡೆ ಚಾಪರ್ ಇದ್ದರೆ ಚಾಪರ್ ಯೂಸ್ ಮಾಡಿ ಸಣ್ಣದಾಗಿ ಹಿಂಗೆ ತರಿ ತರಿಯಾಗಿ ಅದನ್ನು ಚಾಪ್ ಮಾಡ್ಕೋಬೇಕು. ಸೊ ನಾನು ಮಿಕ್ಸಿಗೆ ಹಾಕ್ಕೊಂಡು ಪಲ್ಸ್ ಮೇಲೆ ಅದನ್ನ ತರಿ ತರಿಯಾಗಿ ಸಣ್ಣ ಸಣ್ಣ ಪೀಸಸ್ ಗತೆ ಹಿಂಗೆ ಮಾಡ್ಕೊಂಡೇನಿ. ಅದ ಮಿಕ್ಸಿ ಜಾರ್ಗೆ ಇವಾಗ ನಾನು ಡೇಟ್ಸ್ ಹಾಕ್ಕೊಳಕತ್ತೀನಿ. ಅದನ್ನು ನೀಟಾಗಿ ನಾವು ಮಿಕ್ಸಿ ಒಳಗೆ ಗ್ರೈಂಡ್ ಮಾಡ್ಕೋಬೇಕು. ಸೊ ಒಂದು ಸ್ವಲ್ಪ ಕಷ್ಟ ಆಕತಿ, ಬಟ್ ಚಲೋ ಬರ್ತೈತೆ ಅದು ಹಂಗೆ ಮಾಡ್ಕೊಂಡ್ರೆ. ಸೊ ಇಲ್ಲಿ ನೋಡ್ಬೋದು ಈ ಥರ ಫುಲ್ ಡೇಟ್ಸ್ ಹಿಂಗೆ ಸಾಫ್ಟಾಗಿ ಎಲ್ಲ ಮಿಕ್ಸ್ ಆಗೈತಿ ಕಟ್ ಪೀಸಸ್ನಾಗ. ಆಮೇಲೆ ಈಗ ಫಸ್ಟ್ ನಾವು ಏನು ಮಾಡ್ಬೇಕಂದ್ರೆ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ನಾನಿಲ್ಲೇ ಒಂದು ಟೂ ಸ್ಪೂನಿನಷ್ಟು ತುಪ್ಪ ಹಾಕಿನಷ್ಟು. ಅದಕ್ಕೆ ನಾವು ಏನದು ಗಸಗಸೆ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬೇಕು. ಅದು ಗಸಗಸೆ ಒಂಥರ ಹಿಂಗೆ ಸ್ಮೆಲ್ ಬರಾಕ್ ಹತ್ತೈತಲ್ಲ ಹಿಂಗೆ. ಸೊ ಅವಾಗ ನಾನು ನಮ್ದು ಏನು ಚಾಪ್ ಮಾಡಿ ಇಟ್ಕೊಂಡಿದ್ದ ಡ್ರೈ ಫ್ರೂಟ್ಸ್ ಇರ್ತಾವಲ್ಲ ಆ ಥರದ್ದು ತೊಗೋಬೇಕು. ಡ್ರೈ ಫ್ರೂಟ್ಸ್ ನೀವು ಬೇಕಾದ್ರೆ ಫುಲ್ ಪೌಡರ್ ಮಾಡ್ತೀನಂದ್ರೆ ಹಂಗೆ, ಅಥವಾ ಬಾಯಾಗ ಈ ಥರ ಪೀಸಸ್ ಬರೋಂಗೆ ಬೇಕಂತಂದ್ರೆ ಹಂಗೆ, ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಸೊ ಅದು ಡ್ರೈ ಫ್ರೂಟ್ಸ್ ಎಲ್ಲ ಒಂದು ತ್ರೀ ಫೋರ್ ಮಿನಿಟ್ಸ್ ಚಲೋ ತಂಗಿ ಫ್ರೈ ಆದ್ಮೇಲೆ ತ ಜಾಸ್ತಿ ಜೋರು ಇಟ್ಟರೆ ಹೊತ್ತೋಗ್ಬಿಡ್ತೈತಿ. ಸೊ ಕೈ ಆಡಿಸ್ಕೊಂತಿರ್ಬೇಕು. ಸೊ ತ್ರೀ ಫೋರ್ ಮಿನಿಟ್ಸ್ ಆದ್ಮೇಲೆ ತ ನಾನೆಲ್ಲ ಸ್ಟವ್ ಆಫ್ ಮಾಡಿ ನಾವೇನು ಡೇಟ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಳತ್ತೇನೆ.
ಸೊ ಬಿಸಿಗೆ ಏನೈತಲ್ಲ ಡೇಟ್ಸ್ ಸಣ್ಣಂಗೆ ಕರಗ್ಲಿಕ್ಕೆ ಹತ್ತತಿ. ಹಂಗೆ ಅದನ್ನು ನಾವು ಡ್ರೈ ಫ್ರೂಟ್ಸ್ ಪೌಡರ್ ಜೋಡಿ ಏನೈತಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈಗ ಸ್ಟಾರ್ಟಿಂಗ್ ಬಿಸಿ ಇರ್ತೈತಲ್ಲ, ಸೊ ಹಾಗಾಗಿ ನಾನು ಒಂದು ಎರಡು ನಿಮಿಷ ಬಿಟ್ಟು ಆಮೇಲೆ ಅದನ್ನು ಈ ಥರ ಹಿಂಗೆ ಬೋಗಾನಿಗೆ ಹಾಕ್ಕೊಂಡು ಚಲೋ ತೆಂಗಿ ನಾದ್ಕೊಳತ್ತೇನೆ ಅದನ್ನು. ಡ್ರೈ ಫ್ರೂಟ್ಸ್ ಮತ್ತು ಡೇಟ್ಸ್ ಎಲ್ಲ ಚಲೋ ತೆಂಗಿ ಮಿಕ್ಸ್ ಆಗುವಂಗೆ ನೀಟಾಗಿ ನಾದ್ಕೋಬೇಕು. ಸೊ ಇದನ್ನು ನಾದ್ಕೊಂಡಾದ್ಮೇಲೆ ನಾವು ಇದನ್ನು ಸಣ್ಣಂಗೆ ಸಣ್ಣ ಸಣ್ಣ ಉಂಡೆ ಕಟ್ಬೋದು. ಸೊ ಬೇಕಾದ್ರೆ ನೀವು ಹಿಂಗೆ ಇನ್ನೊಂದು ಪ್ಲೇಟಿಗೆ ತುಪ್ಪ ಹಚ್ಚಿ ಅದ್ರ ಮ್ಯಾಲೆ ಇದನ್ನು ಚೆಂದಂಗೆ ಇದು ಮಾಡಿ ಅದನ್ನು ಇದು ಬರ್ಫಿ ಶೇಪ್ನಾಗೂ ತರ್ಕೋಬೋದು, ಇಲ್ಲಾಂದ್ರೆ ಉಂಡಿನೂ ಕಟ್ಬೋದು. ಸೊ ನಾನು ಉಂಡಿನ ತಿನ್ಲಿಕ್ಕೆ ಗಾವ್ ಆಕೈತೆ ಅಂತ ಹೇಳಿ ಸಣ್ಣ ಸಣ್ಣ ಈ ಥರ ಉಂಡೆ ಕಟ್ಕೊಳತ್ತೇನೆ. ಸೊ ಚೆರಿಗೂ ಇದು ಇಷ್ಟ ಆಕೈತಿ ಭಾಳ, ಸ್ಕೂಲ್ ಡಬ್ಬಿಗಾಗಲಿ ಏನೇ ಆಗಲಿ ಒಂದು ಕಟ್ಲಿಕ್ಕೆ ಚಲೋ ಆಕೈತೆ ಅಂತ ಹೇಳಿ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡೆ. ನಂದು ಭೋಗೆಲ್ಲ ರೆಡಿ ಆತ. ಈಗ ಅದನ್ನು ದೇವ್ರ ಇದಕ್ಕೆ ಮುಂದೆ ಇಡ್ಲಿಕ್ಕೋಸ್ಕರ ಅಂಥೇಳಿ ನನ್ನ ಕಡೆ ಈಗ ಮೊದಲಿಂದನೂ ಎರಡು ಸಣ್ಣ ಸಣ್ಣ ಈ ಥರ ಬ ಬಟ್ಲಿದ್ದು ದೇವ್ರಿಗೆ ನಾನು ದಿನ ಬಾನ ಹಾಕ್ಲಿಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೆ. ಸೊ ಅದ್ರಾಗನ ಒಂದ್ರಾಗ ಶ್ರೀಖಂಡ ಮತ್ತು ಒಂದ್ರಾಗ ನಾವೇನು ಸಾಬುದಾನ ಪಾಯಸ ಮಾಡ್ಕೊಂಡಿದ್ವಲ್ಲ ಅದನ್ನು ಇಟ್ಕೊಂಡು, ಇನ್ನೊಂದು ಪ್ಲೇಟ್ನಾಗ ಸಣ್ಣ ಪ್ಲೇಟ್ನಾಗ ಏನೈತಲ್ಲ ಅವೆರಡು ಉಂಡೆ ಇಟ್ಕೊಂಡೆ. ಸೊ ನಮ್ದು ಇದು ಪ್ಲೇಟ್ ರೆಡಿ ಆತ ಭೋಗದ. ಅದಕ್ಕೆ ಒಂದೊಂದು ತುಳಸಿ ಎಲೆ ಇಟ್ಟು ದೇವ್ರಿಗೆ ಅರ್ಪಿಸೋದ. ಸೊ ಅಷ್ಟ ಭಾಳ ಈಸಿ ರೆಸಿಪೀಸ್ ಅದಾವು. ಇವನ್ ನೀವು ಡೈಲಿನೂ ಮಾಡ್ಕೊಳಿಕ್ಕೂ ಭಾಳ ಚಲೋ ಅದಾವ ಇವ. ಸಣ್ಣ ಹುಡುಗರಿಗೆಲ್ಲ ಅದು ಉಂಡೆ ಮಾಡ್ಕೊಡ್ಲಿಕ್ಕೂ ಗಾವ್ ಐತಿ. ಚೆರಿನ ಈಗ ಸ್ಕೂಲಿಂದ ಕರ್ಕೊಂಬಂದೆ. ನಮ್ಮ ಮುದ್ದು ಕೃಷ್ಣ ನೋಡಿ ಎಷ್ಟು ಚಂದ ಕಾಣತೈತಿ, ಎಷ್ಟು ಕೂಟ್ ಕಾಣತೈತಿ ಇದು. ಹಾಂ, thank you. ನಾನೆಲ್ಲ ಕಿರಿಕಿರಿ ಮಾಡ್ಕೊಂಡೆಲ್ಲ ಪಿಚ್ಚು ಒಗಿತಾಳ ಅಂತ ಮಾಡಿದ್ದೆ. ಎಲ್ಲ ನಾ ಹೆಂಗೆ ಹಾಕಿ ಕಳ್ಸೀನಿ ಹಂಗೆ ಇಟ್ಕೊಂಡು ಬಂದಾಳ. ಡಬ್ಬಿನೂ ಎಲ್ಲ ತಿಂದು ಬಂದೈತೆ ನನ್ನ ಕೂಸಿದ. ಹೌದಿಲ್ಲಮ್ಮ? ಈಗ ಊಟ ಮಾಡ್ತೀರಿ? ಊಟ ಮಾಡಿಸ್ಲಿ? ಹ್ಞೂ ಚರಿ ಚರಿ ಉಂಡಿ ಹೆಂಗಾಗೈತೆ ನಿಂದು ಉಂಡಿ? ಹ್ಞೂ ಸೂಪರ್ ಆಗೈತೆ. ನಿಂಗೆ ಇಷ್ಟ ಆಯ್ತು? ಹ್ಞೂ ತಿನ್ನಾತೀರಿ ನೀವು? ನೋಡೋಣ. ಹ್ಞೂ ತಿನ್ರಿ.
ಶಾಂತಾಕಾರಂ ಭುಜಗಶಯనం ಪದ್ಮನಾಭಂ ಸುರೇಶಂ ವಿಷ್ಣುವತಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ.
ಈಗ ಈವ್ನಿಂಗ್ ಆಗೈತಿ. ಈವ್ನಿಂಗ್ ನಾವು ರೆಡಿಯಾಗಿ ಚೆರಿದಿದ್ದ ಸೆಕೆಂಡ್ ಟೈಮ್ ಹಿಂಗೆ ರೆಡಿ ಆಗತ್ತಿದ್ದ. ಸ್ಕೂಲಿಂದ ಬಂದಾದ್ಮೇಲೆ ತಕಿ ಚೇಂಜ್ ಮಾಡಿಸಿ ಮಲ್ಕೊಂಡಿದ್ಲ. ಮತ್ತೆ ಎದ್ದ ಕೂಳೆ ಮತ್ತೆ ನಂಗೆ ಕೃಷ್ಣನ್ ಮಾಡು ಕೃಷ್ಣನ್ ಮಾಡು ಅಂತ ಹೇಳಿ ಮತ್ತೆ ಒಂದು ಇನ್ನೊಂದು ಸತಿ ಇದನ್ನೆಲ್ಲ ಹಚ್ಚಿಸ್ಕೊಂಡ್ಲ. ಸೊ ಆಯ್ತು ತಗೋ ಇನ್ನೊಂದು ಸತಿ ಕೃಷ್ಣನ ಮಾಡೋಣ ಅಂತ ಹೇಳಿ ಮತ್ತೆ ಮಾಡಿ ಈಗ ಗುಡಿಗೆ ಹೊಂಟೇವಿ. ಇಲ್ಲೇ ಒಂದು ನಿಯರ್ ಬೈ ಜಗನ್ನಾಥ ಗುಡಿ ಐತಂತ. ಸೊ ಹಂಗಾಗಿ ಅಲ್ಲಿ ಹೋಗಿ ಬರೋಣ ಅಂತ ಹೇಳಿ ಹೊಂಟೇವಿ. ಸರಿ ಕೃಷ್ಣ ಸಣ್ಣ ಮುದ್ದು ಕೃಷ್ಣ ಆಗಿ ನಮ್ಮ ಜೋಡಿ ಬರಾಕತ್ತಾಳಲ್ಲಿ ಗುಡಿಗೆ. ಈಗ ಹೋಗೋಣ ಗುಡಿಗ ನಡಿ. ಹರೇ ಕೃಷ್ಣ.
ಹರೇ ಕೃಷ್ಣ.
<laughs>
ವೇದಾಂಶ್ ನಾರದ ರೂಪದಲ್ಲಿ ಕಾಣಿಸಿಕೊಂಡು ಸ್ಫೂರ್ತಿ ಹಳ್ಳೆ ರಾಧೆ, ಶ್ರೇಯಾ ಚಿದ್ರೆ ಯಶೋದಮಯ್ಯ, ತನ್ವೀರ್ ಕೃಷ್ಣನ ಗೆಳೆಯ, ಮಾಧವ್ ರಾಜವೈದ್ಯರಾಗಿ ನೃತ್ಯ ಪ್ರದರ್ಶಿಸುತ್ತಿದ್ದಾರೆ.
ಸೊ ಇಲ್ಲೇ ಗುಡಿಗೆ ಬಂದ್ಮೇಲೆ ನೋಡ್ರೆ ಫುಲ್ ಮಂದಿ ತುಂಬಿಟ್ಟಿದ್ರು, ಫುಲ್ ನಡ್ದಾಡೋಕ್ಕೂ ಜಾಗ ಇರಲಿಲ್ಲ. ಅಲ್ಲೆಲ್ಲ ಹಿಂಗೊಂದು ಸ್ಟೇಜ್ ಗತೆ ಹಾಕಿಸಿ ಅಲ್ಲೆಲ್ಲ ಮಕ್ಕಳೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಕೊಡಾಕತ್ತಿದ್ರು. ನಾಟಕ ಮಾಡೋದು ಮತ್ತು ಹಾಡು ಹಾಡೋದು, ಭಜನೆ ಮಾಡೋದು, ಕೃಷ್ಣನ ಹಾಡುಗಳಿಗೆ ಡ್ಯಾನ್ಸ್ ಮಾಡೋದು ಇದನ್ನೆಲ್ಲ ಮಾಡಾತಿದ್ರು. ಸೊ ನೋಡೋಕ್ಕೂ ಚಂದ ಅನ್ಸಾತಿತ್ತು. ಸೊ ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುಂತು ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನಾವು ಮನೆಗೆ ಬಂದ್ವಿ.
ಮೂಲಿಕೆಯನ್ನು ತರಬೇಕು ಹೇಳಿ ವೈದ್ಯರೇ. ಬಹಳ ಗಂಭೀರವಾದ ಕಾಯಿಲೆ ಇದೆ ಇದು, ನಿಮಗೆ ಹೇಗೆ ಹೇಳಲಿ ಗೊತ್ತಾಗುತ್ತಿಲ್ಲ. ಹೇಳಿ, ಅದು ಯಾವ ಕಾಯಿಲೆ? ಹೇಳಿ ರಾಜ್ಯವಿದ್ದರೆ ನನ್ನ ಕಾನನಿಗೆ ಏನಾಗಿದೆ? ಹೇಳಿ ಹೇಳಿ ಹೇಳಿ. ಕೇಳಿ, ಕೃಷ್ಣನಿಗೆ ಬಂದ ಕಾಯಿಲೆ ಗುಣಮುಖವಾಗಬೇಕು ಅಂದರೆ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಪ್ರಾಣ ತ್ಯಾಗ ಮಾಡಬೇಕು. ಅಂದರೆ ಕೃಷ್ಣನ ಪ್ರಾಣ ಸಂಕಟ.
ಈಗ ಜಸ್ಟ್ ಗುಡಿ ಮುಂದೆ ಬಂದೇವಿ. ಈಗ ಆಲ್ಮೋಸ್ಟ್ ಎಂಟೂವರೆ ಆಗೈತಿ. ಬಡ ಬಡ ಭೋಗ ಪ್ರಿಪೇರ್ ಮಾಡ್ಬೇಕು. ಬಟ್ ಗುಡಿ ಒಳಗೆ ಇಷ್ಟು ಜನ ತುಂಬಿದ್ರು ಮತ್ತು ಜಗನ್ನಾಥ ಸ್ವಾಮಿ ಇಷ್ಟು ಚಂದ ಕಾಣಕತ್ತಿದ್ರು, ನೋಡಿ ಒಂಥರ ಫುಲ್ ಮನಸ್ಸು ಖುಷಿ ಆಗ್ಬಿಡ್ತ. ಸೊ ಈಗ ಹೋಗಿ ಬಡ ಬಡ ಭೋಗ ಪ್ರಿಪೇರ್ ಮಾಡ್ತೇನೆ. ಹನ್ನೆರಡು ಗಂಟೆಗೆ ಅದಕ್ಕೆ ದೇವ್ರಿಗೆ ಕೃಷ್ಣಂಗೆ ಅರ್ಪಿಸ್ಬೇಕು ಭೋಗ ಮತ್ತು ಅವ್ರದ್ದು ಅಭಿಷೇಕ ಮಾಡ್ಬೇಕು. ಸೊ ಪಟ ಪಟ ರೆಡಿ ಮಾಡ್ತೇನೆ. ನಾನು ಭೋಗಿಗೆ ಇವತ್ತು ಪುರಿ ಮತ್ತು ಆನಿಯನ್ ಮತ್ತು ಗಾರ್ಲಿಕ್ ಏನೂ ಹಾಕ್ಲಾರ್ದ ಚೋಲಾ ಚಿಕ್ ಪೀಸ್ದು ಕರಿ ಮಾಡತ್ತೇನೆ. ಆಮೇಲೆ ಬಜ್ಜಿ ಮಾಡ್ತೇನೆ ಇಷ್ಟ. ನಾನಿಲ್ಲೇ ನಂದು ಪಂಚಾಮೃತ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿಟ್ಕೊಂಡೇನಿ. ಜೇನುತುಪ್ಪ, ಹಾಲು, ಮೊಸರು ಮತ್ತು ತುಪ್ಪ, ನೀರು ಎಲ್ಲನೂ ರೆಡಿ ಮಾಡ್ಕೊಂಡೇನಿ, ಕಲ್ ಸಕ್ಕರೆ ನೀರು. ಆಮೇಲೆ ಇಲ್ಲಿ ನಂದು ಭೋಗದ ತಾಲಿನೂ ರೆಡಿ ಆಗೈತಿ, ಎಲ್ಲ ರೆಡಿ ಮಾಡ್ಕೊಂಡೇನಿ. ಇನ್ನೇನಿದ್ರು ಜಸ್ಟ್ ಪಂಚಾಮೃತ ಅಭಿಷೇಕ ಮಾಡಿ ಕರೆಕ್ಟ್ ಹನ್ನೆರಡು ಗಂಟೆಗೆ ಕೃಷ್ಣನ ಅಲಂಕಾರ ಮಾಡಿ ರೆಡಿ ಮಾಡಿ ಅವ್ರಿಗೆ ಪ್ರಸಾದನ ಅರ್ಪಿಸ್ಕೋಬೇಕಷ್ಟೆ. ಸೊ.
ಸೊ ಈಗೆಲ್ಲ ರೆಡಿ ಆಗೈತಿ. ಅಭಿಷೇಕಕ್ಕೆ ಬೇಕಾಗಿರೋ ಎಲ್ಲ ಸಾಮಾನು ರೆಡಿ ಮಾಡಿ ಇಟ್ಕೊಂಡೇನಿ. ಮತ್ತು ದೇವ್ರದ ಭೋಗ ಥಾಲಿನೂ ರೆಡಿ ಮಾಡಿಟ್ಟೇನಿ, ಪ್ರಸಾದದ ನೈವೇದ್ಯದ. ಸೊ ಇನ್ನೇನಿದ್ರು ಖುಷಿಯಿಂದ ಜನ್ಮದಿನನ ಆಚರಿಸೋದು ಒಂದೊಳ್ದೈತಿ. ಕರೆಕ್ಟ್ ಹನ್ನೆರಡು ಗಂಟೆಗೆ ಅವ್ರಿಗೆ ಪಂಚಾಮೃತ ಅಭಿಷೇಕ ಮಾಡಿ, ಮತ್ತು ಕೃಷ್ಣನ ಹೊಸ ಉಡುಪು ಹಾಕಿ ಅವ್ರನ್ನೆಲ್ಲ ನೀಟಾಗಿ ಅಲಂಕಾರ ಮಾಡಿ ಅವ್ರಿಗೆ ಪ್ರಸಾದನ ಅರ್ಪಿಸೋದು ಅಷ್ಟೇ ಉಳ್ದೈತಿ ಈಗ. ಸೊ ಇದು ನನ್ನ Krishna Janmashtami. ಇನ್ನು ಇದ್ರೊಳಗೆ ಎಲ್ಲಾರ್ದು ಒಂದೊಂದು ಪದ್ಧತಿ ಇರ್ತೈತಿ, ಎಲ್ಲಾರ್ದು ಒಂದೊಂದು ರೀತಿ ರಿವಾಜ್ ಇರ್ತಾವೆ. ಸೊ ನಾನು ನನ್ನ ಕೈಲಿ ಹೆಂಗೆ ಆಕತಿ, ಎಷ್ಟು ಆಕತಿ ಅಷ್ಟು ನಾ ಮಾಡೇನಿ. ಕೆಲವೊಂದು ತಪ್ಪಾಗಿದ್ರು ಆಗಿರ್ಬೋದು. ಸೊ ಲಾಸ್ಟಿಗೆ ದೇವ್ರಿಗೆ ನಂದು ಏನೋ ತಪ್ಪಿದ್ರು ಅದನ್ನು ನೀನು ಒಪ್ಕೋಪ, ನನ್ನನ್ನು ಕ್ಷಮಿಸು ಅಂತ ಹೇಳಿ ಕೇಳೋದು ಒಂದೇ ನನ್ನ ಕಡೆ ಸಾಧ್ಯ. ಸೊ ಹಾಗಾಗಿ ಇಷ್ಟು ನಂದು ಇವತ್ತಿನ Krishna Janmashtami ನಾನು ಆಚರಿಸ್ತೇನೆ. ಸೊ I hope ನಿಮ್ಮೆಲ್ಲರಿಗೂ ಇದು ವಿಡಿಯೋ ಇಷ್ಟ ಆಗೈತೆ ಅನ್ಕೊತೀನಿ. ಆ್ಯಂಡ್ ಒನ್ಸ್ ಅಗೇನ್ ಕೃಷ್ಣ ನಿಮ್ಮೆಲ್ಲರಿಗೂ ಸುಖ ಶಾಂತಿ ಕೊಡಲಿ ಅಂತ ನಾ ಬೇಡ್ಕೊತೀನಿ. ಸೊ ಎಸ್, ನೆಕ್ಸ್ಟ್ ವೀಡಿಯೋ ವ್ಲಾಗ್ನಾಗ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಹರೇ ಕೃಷ್ಣ.